ಆಸ್ಪತ್ರೆಯನ್ನ ಮಾಡೋದಕ್ಕೆ ಕಾರಣ ನನ್ನ 40 ವರ್ಷ ದುಡಿಮೆ. ನನ್ನ ಮಕ್ಕಳು ಎಲ್ಲ ಫ್ರೀ ಸೀಟ್ ತಗೊಂಡು ಓದಿದ್ರು. ನಂದೇನೋ 36 ವರ್ಷ, 40 ವರ್ಷ ನಮ್ಮಿಬ್ಬರ ದುಡಿಮೆ ಈ ಏನು ನಾವು ಸೊಸೈಟಿ ಕೊಟ್ಟಿದ್ದೀವಿ, ಅದನ್ನು ವಾಪಸ್ ಕೊಡಬೇಕು ಅಂತ ಒಂದೇ ಉದ್ದೇಶದಿಂದ ಈ ಒಂದು ಆಸ್ಪತ್ರೆ ನಿರ್ಮಾಣ ಆಗಿದೆ. ಆಸ್ಪತ್ರೆ ಸುಲಕ್ಷ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ಇದು ಹೆಸರನ್ನ ಹುಡುಕೊಂಡು ಹೋದಾಗ ಏನ್ ಮಾಡೋದು, ಏನ್ ಮಾಡೋದು, ನನ್ನ ಕೊನೆಯ ಮಗಳು ಅದನ್ನೇ ಅವಳೇ ಕಾಯಿನ್ ಮಾಡಿದ್ದು. ಸುಲಕ್ಷ, ಇಂಗ್ಲಿಷ್ನಲ್ಲಿ ಸುಲಕ್ಷ, SU ಅಂದ್ರೆ ಸುಮಂಗಳ, ಲಕ್ಷ್ಮೇಗೌಡ ಇಲ್ಲಿ ಲಕ್ಷ್ಮೇಗೌಡ, ಹಂಗೆ ಅನನ್ಯ, ಅನುಷ, ನನ್ನ ಮಕ್ಕಳು ಎಲ್ಲರ ಹೆಸರು ನನಗೆ. ಕೊನೆಗೆ ನನ್ನ ಅಳಿಯ ಅಲ್ಲಿ ಇನ್ನೂ ಮದುವೆ ಆಗಲಿಲ್ಲ, ಹಂಗೂ ಅವನ ಹೆಸರು ಹೆಚ್ಚು ಸೇರ್ಕೊಂಡಿದೆ ಅಲ್ಲಿ. ಅಳಿಯಾನು ಬಂದು ಅವನು ಜೈಪುರದಲ್ಲಿ, ಅವನು highly qualified engineer, Karnataka all India ಸೀಟ್ನಲ್ಲಿ ಜೈಪುರದಲ್ಲಿ ಏಮ್ಸ್ ಇದರಲ್ಲಿ SMS ಒಂದು ಪ್ರತಿಷ್ಠಿತ.